ಮತ್ತು ಎಲ್ಲವೂ ನನ್ನದೇ ಅಂತ ಹೇಳುವಂಥದ್ದು ಅನ್ನುವಂಥ ಒಂದು ಮಾನಸಿಕತೆಗೆ ಅವರು ಬಂದಿದ್ದಾರೆ. ಆದ್ದರಿಂದ ಇದನ್ನು ಸ್ಪಷ್ಟಪಡಿಸಲಿಕ್ಕೆ ನಾನು ನಿಮ್ಮೆಲ್ಲರಿಗೂ ಕರೆದಿದ್ದೆ. ಇದು ಅತ್ಯಂತ ಖಂಡನೀಯವಾದಂಥದ್ದು. ಒಬ್ಬ ಮುಖ್ಯಮಂತ್ರಿ, ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆದಂಥವನು, ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆದಂಥವರು ಈ ರೀತಿಯಾದಂಥ ಸುಳ್ಳು ಪ್ರಚಾರ ಮಾಡೋದು ತಮ್ಮ ಕೈಲಿ ಆಗಲಾರದಕ್ಕೆ ಪ್ರಧಾನಮಂತ್ರಿಗಳನ್ನು, ಕೇಂದ್ರ ಸರ್ಕಾರವನ್ನು ನಿಂದಿಸುವಂಥ ಈ ಕ್ರಮವನ್ನು ಭಾರತೀಯ ಜನತಾ ಪಾರ್ಟಿ ಮತ್ತು ನಾನು ತೀವ್ರವಾಗಿ, ನಾವು ಭಾರತ ಸರ್ಕಾರದ ಪರವಾಗಿ ಇದನ್ನು ತೀವ್ರವಾಗಿ ಖಂಡಿಸ್ತೇನೆ. ಈಗ ಕೆಂಪಣ್ಣ ಆಯೋಗ, ಕೆಂಪಣ್ಣ ಪುನಃ ಹೇಳಿದ್ದಾರೆ ನಲ್ವತ್ತು ಪರ್ಸೆಂಟ್ ಅಂತ. ಈಗೇನು ಹೇಳ್ತೀರಿ ನೀವು? ಮತ್ತು ಅದಕ್ಕೊಂದು ನಾಗಮೋಹನ್ ದಾಸ್ ಸಮಿತಿ
ಉಮೇಶ್ ಕಾಮತ್ ಅರ್ಧ ಎಕರೆಯಲ್ಲಿ ವೀಳ್ಯದೆಲೆ ಕೃಷಿ ಮಾಡಿ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಏನು ಮಾಡಿದ್ರು? ಹೈಕೋರ್ಟ್ ಏನು ಹೇಳುತ್ತೆ ಅದಕ್ಕೆ? ಛೀ ಥೂ ಅಂತ ಉಗಿದ್ರಿ ಇವರಿಗೆ, ಏನೂ ಮಾಡಿಲ್ಲ. ಅಂದರೆ ಯಾವುದರ ಬಗ್ಗೆಯೂ ಗಂಭೀರತೆ ಇರಲಾರದೆ ಕಾಲವನ್ನು, ಸಮಯವನ್ನು ತಳ್ಳುವಂಥ, ಕಾಲವನ್ನು ತಳ್ಳುವಂಥ ಒಂದು ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡ್ತಾಯಿದ್ದಾರೆ. ಸೊ ಜನ ಇವರಿಗೆ ಬರುವಂಥ ದಿವಸದಲ್ಲಿ, ವಿಶೇಷವಾಗಿ ಲೋಕಸಭಾ ಚುನಾವಣೆಯಲ್ಲಂತೂ ಅತ್ಯಂತ ದೊಡ್ಡದಾದಂಥ ಪಾಠವನ್ನು ಕಲಿಸಲಿದ್ದಾರೆ. Thank you.
Sir, state BJP ಇದನ್ನ ಕನ್ವೆ ಮಾಡೋದ್ರಲ್ಲಿ ಎಡವುತ್ತಾ ಅಂತ ಇಷ್ಟು ದಿನ ತಗೋಬೇಕಾಗಿತ್ತ ಅಂಕಿಅಂಶಗಳನ್ನ ತಂದು ಹೇಳೋದಕ್ಕೆ, ಅಥವಾ ಸೆಂಟ್ರಲ್ ಇಂದ ಕಮ್ಯುನಿಕೇಶನ್ ಏನಾದ್ರು ಮಿಸ್ಕಮ್ಯುನಿಕೇಶನ್ ಆಯ್ತಾ?
ಸ್ಟೇಟ್ನಿಂದ ನನಗೆ ಗೊತ್ತಿರೋ ಮಟ್ಟಿಗೆ ಆಗಾಗ ಕೆಲವಷ್ಟು ಸಂಗತಿಗಳನ್ನು ರಿಲೀಸ್ ಮಾಡಿದ್ದಾರೆ. ಇವತ್ತು ನಾನು ಕನ್ಸಾಲಿಡೇಟೆಡ್ ಆಗಿ ರಿಲೀಸ್ ಮಾಡಿದ್ದೇನೆ. ಮತ್ತು ಡೆಲ್ಲಿಯಲ್ಲಿ ನಿಮ್ಮೆಲ್ಲ ನಿಮ್ಮ ಎಲ್ಲ ಮಾಧ್ಯಮದವ್ರನ್ನೂ ಕೂಡಿಸ್ಕೊಂಡು ನಾನು ಒಂದು ಡಿಟೇಲ್ ಆದ ಪ್ರೆಸ್ ಮೀಟ್ ಮಾಡಿದ್ದೇನೆ. ಅದಾದ ನಂತರ ಸನ್ಮಾನ್ಯ ನಿರ್ಮಲಾ ಸೀತಾರಾಮನ್ ಅವರು ಹತ್ತು ದಿವಸದ ಹಿಂದೆ ಪ್ರೆಸ್ ಮೀಟ್ ಮಾಡಿದ್ದಾರೆ.
ಸರಿ, ಕೊನೆಯಲ್ಲಿ ನೀವೊಂದು ಹೇಳಿದ್ರಿ ಈಗ ಕೆಂಪಣ್ಣಂದು ಫಾರ್ಟಿ ಪರ್ಸೆಂಟ್. ಸರಿ, ಫಾರ್ಟಿ ಪರ್ಸೆಂಟ್ ಹೇಳೋದು ಯಾವ ಯಾವ ರೀತಿ ಸಾರ್ವಜನಿಕವಾಗಿ ಕಾಣ್ತಾ ಇದೆ ಅಂತ ಅದು ನಮಗೆಲ್ಲರಿಗೂ ಕಾಣ್ತಾ ಇದೆ ಅಂದ್ರೆ, ಆಗಾಗ ಟ್ರೆಂಡ್ ಆಗುವ ಕೆಲವೊಂದಿಷ್ಟು ಹಾಡುಗಳು ಹಾಡುಗಳು ಜನರ ಬಾಯಲ್ಲಿ ಗುನ್ಗುನಿಸ್ತಾ ಇರ್ತವೆ. ಆಗ ಅವರಿದ್ದಾಗ ಫಾರ್ಟಿ ಪರ್ಸೆಂಟ್ ಅಂದ್ರು, ಆಗ ಅವ್ರು ನಿಮ್ಮ ಮೇಲೆ ಆರೋಪ ಮಾಡಿದ್ರು, ಈಗ ಅವ್ರು ಫಾರ್ಟಿ ಪರ್ಸೆಂಟ್ ಹೇಳ್ತಾರೆ, ಈಗ ನೀವು ಹೇಳಿದ್ ಈಗ ಏನ್ ಹೇಳ್ತೀರಾ ಅಂತ ಕೇಳ್ತೀರಿ. ಏನ್ ಸರ್ ಅದು ಫಾರ್ಟಿ ಪರ್ಸೆಂಟ್?
ಅಲ್ಲಲ್ಲ, ಫಾರ್ಟಿ ಪರ್ಸೆಂಟ್ ನಾ ಹೇಳೋದು first of all Nagamohan Das ಸಮಿತಿ ಏನು ರಚಿಸಿದಿರಲ್ಲ, ಅದು ಕಾರ್ಯ ಯಾಕೆ ಶುರು ಮಾಡಿಲ್ಲ ನೀವು?
ಮೊದಲೆದ್ದು ಆವಾಗ ನಿಮ್ಮ ತೆವಲಿಗೆ ಅವ್ರ ಕಡೆಯಿಂದ ಸುಳ್ಳು ಹೇಳಿಸಿದ್ರಿ. ಈಗ ಅವ್ರಿಗೆ ದುಡ್ಡು, ಆ ಕಾಂಟ್ರಾಕ್ಟರ್ ಮನೆಯಲ್ಲಿ ದುಡ್ಡು ಸಿಕ್ತಲ್ಲ, ನೂರು ಎಷ್ಟದ, ಎಂಬತ್ತು ಕೋಟಿ ರೂಪಾಯಿ ಎಷ್ಟದ,
ಎಂಬತ್ನಾಲ್ಕು ಎಂಬತ್ನಾಲ್ಕು.
ಅಂಬಿಕಾಪತಿ ಲಕ್ಷ್ಮೀಪತಿ ಅವರು ಅವ್ರ ಕಡೆ ದುಡ್ಡು ಸಿಕ್ತಲ್ಲ, ಅದು ಯಾರು ದುಡ್ಡು ಅದು? ಇವ್ರದ ದುಡ್ಡದು. ಆ ಟೈಮ್ದಲ್ಲಿ ಏನು ಪಂಚರಾಜ್ಯದ ಚುನಾವಣೆ ಇತ್ತು, ಆ ಪಂಚರಾಜ್ಯದ ಚುನಾವಣೆಗೆ ಸಪ್ಲೈ ಮಾಡಲಿಕ್ಕಿಟ್ಟಂಥ ದುಡ್ಡದು. ಇದೆಲ್ಲ forty percent in fifty percent ಸರ್ಕಾರ ಇದು.